Sports Mail, ಇದು ಕನ್ನಡಿಗರ ಕ್ರೀಡಾಂಗಣ.
ಸ್ನೇಹಿತರೆ ನಮಸ್ಕಾರ, ಸ್ಪೋರ್ಟ್ಸ್ ಮೇಲ್ಗೆ ಸ್ವಾಗತ. ನಾನು ಸೋಮಶೇಖರ್ ಪಡುಕೆರೆ. ಸ್ನೇಹಿತರೆ, ಕೋಲ್ಕತ್ತಾದ ಈಡನ್ ಗಾರ್ಡನ್ನಲ್ಲಿ ಮುಂಬೈ ಹಾಗೂ ಹರಿಯಾಣ ತಂಡಗಳ ನಡುವೆ ರಣಜಿ ಕ್ವಾರ್ಟರ್ ಫೈನಲ್ ಪಂದ್ಯ ನಡೆದಿತ್ತು. ಈ ಪಂದ್ಯದಲ್ಲಿ ಉಡುಪಿ ಮೂಲದ ತನುಷ್ ಕೋಟ್ಯಾನ್, ಅಂದರೆ ಮುಂಬೈ ಪರ ಆಡುತ್ತಿರುವ ಆಲ್ರೌಂಡರ್ ತನುಷ್ ಕೋಟ್ಯಾನ್ ಅದ್ಭುತ ಪ್ರದರ್ಶನ ತೋರಿ ತಂಡದ ಜಯದಲ್ಲಿ ಪ್ರಮುಖ ಪಾತ್ರ ವಹಿಸಿರುತ್ತಾರೆ. ಕಳೆದ ಬಾರಿಯೂ ಕೂಡ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ತನುಷ್ ಕೋಟ್ಯಾನ್, ಸೆಮಿಫೈನಲ್ ಪಂದ್ಯದಲ್ಲಿ ಕೂಡ ಆತನ ಪ್ರದರ್ಶನ ಅದ್ಭುತವಾಗಿತ್ತು. ಮುಂಬೈ ರಣಜಿ ತಂಡದ ಆಪದ್ಬಾಂಧವನಾಗಿರುವ ಆಲ್ರೌಂಡರ್ ಉಡುಪಿ ಮೂಲದ ಪಾಂಗಳದ ತನುಷ್ ಕೋಟ್ಯಾನ್ ಅವರ ಕ್ರಿಕೆಟ್ ಸಾಧನೆಯ ಹೆಜ್ಜೆಗಳನ್ನೊಮ್ಮೆ ನೋಡಿ ಬರೋಣ. ಭಾರತ ಕ್ರಿಕೆಟ್ ತಂಡಕ್ಕೆ ಆಯ್ಕೆಯಾಗಲು ಈತ ದೇಶೀಯ ಕ್ರಿಕೆಟ್ನಲ್ಲಿ ತೋರಿದ ಸಾಧನೆಯೇ ಅದ್ಭುತವಾಗಿತ್ತು. ಈ ಬಾರಿಯ ದೇಶೀಯ ಕ್ರಿಕೆಟ್ನಲ್ಲಿ ಉತ್ತಮ ಆಲ್ರೌಂಡರ್ ಪ್ರಶಸ್ತಿಗೆ ಭಾಜನರಾಗಿರುವ ತನುಷ್ ಕೋಟ್ಯಾನ್ ಅವರ ಕ್ರಿಕೆಟ್ ಸಾಧನೆಯನ್ನೊಮ್ಮೆ ನೋಡಿ ಬರೋಣ ಬನ್ನಿ.
ತನುಷ್ ಕೋಟ್ಯಾನ್ ಮುಂಬೈ ರಣಜಿ ತಂಡದ ಉದಯೋನ್ಮುಖ ಆಲ್ರೌಂಡರ್, ಭಾರತ ಕ್ರಿಕೆಟ್ ತಂಡದ ಉದಯೋನ್ಮುಖ ಆಲ್ರೌಂಡರ್. ಮುಂಬೈ ರಣಜಿ ತಂಡದ ಪರ ಆಡುತ್ತಿರುವ ಉಡುಪಿ ಮೂಲದ ತನುಷ್ ಕೋಟ್ಯಾನ್ ಈಗ ಮುಂಬೈ ರಣಜಿ ತಂಡದ ಆಪದ್ಬಾಂಧವ. ಆಫ್ ಸ್ಪಿನ್ನರ್ ಆಗಿ ತಂಡವನ್ನ ಸೇರಿದ್ದ ತನುಷ್ ಬದಲಾದದ್ದು ಉತ್ತಮ ಆಲ್ರೌಂಡರ್ ಆಗಿ. ಈತ ಸಾಮಾನ್ಯ ಆಲ್ರೌಂಡರ್ ಅಲ್ಲ, ನಂಬಿಕೆಗೆ ಅರ್ಹವಾದ ಆಲ್ರೌಂಡರ್. ಕಳೆದ 2 ವರ್ಷಗಳಿಂದ ಮುಂಬೈ ತಂಡ ಸಂಕಷ್ಟದಲ್ಲಿ ಸಿಲುಕಿರುವಾಗ 9ನೇ ಕ್ರಮಾಂಕದಲ್ಲಿ ಅಂಗಣಕ್ಕಿಳಿದ ತನುಷ್ ತಂಡವನ್ನು ಸಂಕಷ್ಟದಿಂದ ಪಾರು ಮಾಡಿದವರಲ್ಲದೆ ಜಯ ಸಾಧಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಈ ವಿಷಯ ಈಗ ಮತ್ತೆ ಯಾಕೆ ನೆನಪಿಗೆ ಬಂತೆಂದರೆ, ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ಮುಂಬೈ ಹಾಗೂ ಹರಿಯಾಣ ನಡುವಿನ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ ತನುಷ್ ಮತ್ತೊಮ್ಮೆ ತಂಡಕ್ಕೆ ಆಪದ್ಬಾಂಧವನಾಗಿ ನೆರವಾದರು. ಮೊದಲ ಇನ್ನಿಂಗ್ಸ್ನಲ್ಲಿ ಮುಂಬೈ 96 ರನ್ನಿಗೆ 6 ವಿಕೆಟ್ ಕಳೆದುಕೊಂಡು ಸಂಕಷ್ಟಕ್ಕೆ ಸಿಲುಕಿತ್ತು. ತನುಷ್ ಹಾಗೂ ಶಮ್ಸ್ ಮುಲಾನಿ ಉತ್ತಮ ಜೊತೆಯಾಟವಾಡಿ ತಂಡದ ಮೊತ್ತವನ್ನು 315ಕ್ಕೆ ಕೊಂಡೊಯ್ದರು. ತನುಷ್ ಕೋಟ್ಯಾನ್ 97 ರನ್ ಗಳಿಸಿ ತಂಡಕ್ಕೆ ರಕ್ಷಣೆ ನೀಡಿದರು. ರಣಜಿಯಲ್ಲಿ 52 ಇನ್ನಿಂಗ್ಸ್ ಆಡಿರುವ ತನುಷ್ ಅವರು 2 ಶತಕ ಹಾಗೂ 15 ಅರ್ಧಶತಕ ಗಳಿಸಿರುತ್ತಾರೆ. ಬೌಲಿಂಗ್ನಲ್ಲಿ 64 ಇನ್ನಿಂಗ್ಸ್ಗಳಲ್ಲಿ 109 ವಿಕೆಟ್ ಗಳಿಸಿರುತ್ತಾರೆ. ಒತ್ತಡಗಳಿಗೆ ಸಿಲುಕದೆ ತನ್ನ ನೈಜ ಆಟವನ್ನು ಪ್ರದರ್ಶಿಸುವುದು ತನುಷ್ ಅವರ ಬ್ಯಾಟಿಂಗ್ನ ಶಕ್ತಿ. ಕಳೆದ ಋತುವಿನಲ್ಲಿ ಕೋಟ್ಯಾನ್ ಅವರ ಬ್ಯಾಟಿಂಗ್ ಶಕ್ತಿಯ ನೈಜ ಪ್ರದರ್ಶನ ಪ್ರಕಟವಾಗಿತ್ತು. ಅವರ ಆಲ್ರೌಂಡ್ ಪ್ರದರ್ಶನದಿಂದಾಗಿ ಮುಂಬೈ ತಂಡ 6 ವರ್ಷಗಳ ನಂತರ ರಣಜಿ ಟ್ರೋಫಿಯನ್ನು ಮತ್ತೆ ಗೆದ್ದಿತು. ಕಳೆದ ಬಾರಿಯೂ ಮುಂಬೈ ತಂಡವನ್ನು ರಕ್ಷಣೆ ಮಾಡಿದ್ದು ಇದೇ ತನುಷ್ ಕೋಟ್ಯಾನ್. ಬರೋಡ ವಿರುದ್ಧದ ಕ್ವಾರ್ಟರ್ ಫೈನಲ್ ಪಂದ್ಯದಲ್ಲಿ 120 ರನ್ ಗಳಿಸಿ ತಂಡಕ್ಕೆ ನೆರವಾಗಿದ್ದ ತನುಷ್ ಕೋಟ್ಯಾನ್ ನಂತರ ತಮಿಳುನಾಡು ವಿರುದ್ಧ ಫೈನಲ್ ಪಂದ್ಯದಲ್ಲಿ 89 ರನ್ ಗಳಿಸಿ ತಂಡ ಫೈನಲ್ ತಲುಪುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು.
ಇರಾನಿ ಕಪ್ನಲ್ಲಿ ಬಲಿಷ್ಠ ರೆಸ್ಟ್ ಆಫ್ ಇಂಡಿಯಾ ವಿರುದ್ಧ 120 ರನ್ ಗಳಿಸಿ ಮುಂಬೈ 27 ವರ್ಷಗಳ ಬಳಿಕ ಇರಾನಿ ಟ್ರೋಫಿ ಗೆಲ್ಲುವಲ್ಲಿ ನೆರವಾಗಿದ್ದರು. ಇದೆಲ್ಲದರ ಫಲವಾಗಿ ತನುಷ್ ಕೋಟ್ಯಾನ್ ಕಳೆದ ಬಾರಿಯ ರಣಜಿಯಲ್ಲಿ ಪ್ಲೇಯರ್ ಆಫ್ the tournament ಗೌರವಕ್ಕೆ ಪಾತ್ರರಾದರು. ರಣಜಿ ಟ್ರೋಫಿ, ಇರಾನಿ ಟ್ರೋಫಿಯನ್ನು ಗೆಲ್ಲಿಸಿಕೊಟ್ಟರು. ಈ ಎಲ್ಲ ಸಾಧನೆ ತನುಷ್ ಅವರನ್ನ ಭಾರತ ಟೆಸ್ಟ್ ತಂಡಕ್ಕೆ ಆಯ್ಕೆ ಮಾಡುವಂತೆ ಮಾಡಿತು. ಇತ್ತೀಚೆಗೆ BCCI ನೀಡಿದ ವಾರ್ಷಿಕ ಪ್ರಶಸ್ತಿಯಲ್ಲಿ ಉತ್ತಮ ದೇಶೀಯ ಆಲ್ರೌಂಡರ್ ಆಟಗಾರನೆಂಬ ಗೌರವಕ್ಕೆ ಪಾತ್ರರಾಗಿ ಲಾಲ್ ಅಮರ್ನಾಥ್ ಟ್ರೋಫಿಯನ್ನ ಸ್ವೀಕರಿಸಿದರು. ಯಾವುದೇ ಕ್ರಮಾಂಕದಲ್ಲೂ ಬ್ಯಾಟಿಂಗ್ ಮಾಡಲು ಸಜ್ಜಾಗಿರೋ ತನುಷ್ ಕೋಟ್ಯಾನ್ಗೆ ಕ್ರಿಕೆಟ್ನಲ್ಲಿ ಆದರ್ಶ ಆಟಗಾರ ರವಿಚಂದ್ರನ್ ಅಶ್ವಿನ್. ಈ ಬಂಧ ಬೆಳೆದದ್ದು ಇಬ್ಬರು ರಾಜಸ್ಥಾನ್ ರಾಯಲ್ಸ್ ಪರ IPL ಆಡುವಾಗ. ಆಗ ಅಶ್ವಿನ್ ಬಿಡುವಿನ ವೇಳೆಯಲ್ಲಿ ರೆಡ್ ಬಾಲ್ ಬೌಲಿಂಗ್ ತಂತ್ರದ ಬಗ್ಗೆ ಸಾಕಷ್ಟು ಸಲಹೆ ನೀಡಿದ್ದರು. ತನುಷ್ ಈಗಲೂ ಈ ನೆರವನ್ನು ಸ್ಮರಿಸುತ್ತಾರೆ. ಎಲ್ಲಕ್ಕಿಂತ ವಿಶೇಷವೆಂದರೆ ಅಶ್ವಿನ್ ನಿವೃತ್ತಿ ಘೋಷಿಸಿದಾಗ ಆ ಸ್ಥಾನಕ್ಕೆ ಆಯ್ಕೆ ಸಮಿತಿ ಆಯ್ಕೆ ಮಾಡಿದ್ದು ತನುಷ್ ಕೋಟ್ಯಾನ್ ಅವರನ್ನೇ. ಮುಂಬೈಯಲ್ಲಿ ನೆಲೆಸಿರುವ ಕನ್ನಡಿಗರು ಈಗ ಆ ಮಹಾನಗರದ ಜೀವನದಿಯಲ್ಲಿ ಸಾಗುತ್ತಿದ್ದಾರೆ. ಮುಂಬಯಿಯ ಪ್ರತಿಯೊಂದು ಯಶಸ್ಸಿನಲ್ಲಿಯೂ ಕನ್ನಡಿಗರ ಪಾತ್ರ ಇದ್ದೇ ಇದೆ. ಈಗ ತನುಷ್ ಕೋಟ್ಯಾನ್ ಮುಂಬೈ ಕ್ರಿಕೆಟ್ ತಂಡದ ಯಶಸ್ಸಿನ ಪಾತ್ರವಾಗಿರುವುದು ಕನ್ನಡಿಗರ ಪಾಲಿಗೆ ಹೆಮ್ಮೆ ಎನಿಸಿದೆ. ತನುಷ್ ಕೋಟ್ಯಾನ್ ಭಾರತ ಟೆಸ್ಟ್ ತಂಡಕ್ಕೆ ಆಯ್ಕೆಯಾದಾಗ ಉತ್ತರ ಭಾರತದ ಮಾಧ್ಯಮದವರು ಈತ ಯಾರು ಎಂದು ಪ್ರಶ್ನೆ ಮಾಡಿದ್ದರು. ಏಕೆಂದರೆ ಆತನನ್ನ ಯಾವುದೋ ದಕ್ಷಿಣ ಭಾರತದ ಆಟಗಾರನೆಂದೇ ಭ್ರಮಿಸಿದ್ದರು. ಆತ ಮುಂಬಯಿಯವನೆಂದು ತಿಳಿದ ಕೂಡಲೇ ಆತನ ವಿವರಗಳನ್ನು ಪ್ರಕಟಿಸಲು ಆರಂಭಿಸಿದರು. ಯಾವುದೇ ರಾಜ್ಯವಿರಲಿ, ಯಾವುದೇ ಪ್ರದೇಶವಿರಲಿ, ಯಾವುದೇ ಭಾಷೆ ಇರಲಿ, ಆದರೆ ಕ್ರಿಕೆಟ್ಗೆ ಒಂದೇ ಭಾಷೆ, ಅದು ಕ್ರಿಕೆಟ್. ತನುಷ್ ಕೋಟ್ಯಾನ್ ಅವರ ಮುಂದಿನ ಭವಿಷ್ಯ ಉಜ್ವಲವಾಗಲಿ. ಭಾರತ ಕ್ರಿಕೆಟ್ ತಂಡದಲ್ಲಿ ಅವರಿಗೆ ಮತ್ತೆ ಸ್ಥಾನ ಸಿಗಲಿ. ಅವರು ಈ ದೇಶಕ್ಕೆ ಕೀರ್ತಿ ತರಲಿ ಎಂಬುದೇ ಹಾರೈಕೆ.